ಸಾಕಿ ನಮ್ಮ ನೋವು ನೋವು ನಮಗೆ ಗೊತ್ತು. ನೀ ಅಪ್ಪ, ನೀ ಮಾತಾಡಬೇಡ ನೀನು ನನಗೆ. ನೀನು ನೋಡಿದ್ಯಾ ಕಣ್ಣರ, ಅಷ್ಟು ತಿಳ್ಕೊ ನೀನು.
ಹೌದಣ್ಣ, ನಮಗೆಲ್ಲ ನಮಗೆಲ್ಲ ವಿಚಾರ ಗೊತ್ತು,
ನಮ್ಮ ನೋವು ನಮಗುಂಟು. ಅರ್ಜುನ್ ಸತ್ತಿರೋದು, ನೀನು ಮಾತಾಡಬೇಡ ನೀನು.
ನಮಗೆಲ್ಲ ವಿಚಾರ ಗೊತ್ತು ಆಯ್ತಾ?
ಹಂಗಲ್ಲಣ್ಣ, ನೀ ಹೇಳ್ತೀನಿ ಸುಮ್ಮನೆ ನೀನು.
ನೀವು ಈಗ ನೀವು ಗಾಡಿ ತಂದರು ತಂದಂಗಿರ್ಬೇಕಷ್ಟೇ.
ಅರ್ಜುನ್ ನಾವು ನಮಗೊತ್ತು ಗುರು, ನಮ್ಮನೆ ನಮ್ಮ ಸತ್ಯ ನಮಗೊತ್ತು.
ಗಾಡಿ ನಂದು, ನನ್ ಗಾಡಿ ಕಂಡೀಷನ್ ಏನು ಅಂತ ನನಗ್ ಗೊತ್ತು.
ಈಗ ನೋಡೋನು ನಮಗೊತ್ತು,
ಹೌದಾ?
ನಿಮಗ್ ಗೊತ್ತಾ?
ನೋವಾಗಲ್ವಾ? ಆ
ನಮಗೆ ಗೊತ್ತು ವಿಚಾರ, ಅದೇ ಅದಕ್ಕೆ ತಿಳ್ಕೊಬೇಕು.
ನಿಮಗ್ ಗೊತ್ತಾ? ನಿಮಗ್ ಗೊತ್ತಾ?
ಮತ್ತೆ ಹೇಳ್ತಾವ್ರೆ ಸುಮ್ಮನೆ.
ನಾವೇನ್ ನೋಡ್ದಿ ನಾವು
ಗೊತ್ತಿಲ್ಲ ಅಲ್ವಾ? ನನ್ ಗಾಡಿ ಓಡ್ಸಿದೀರಾ? ಇಲ್ಲ ಅಲ್ವಾ?
ಅಣ್ಣ ಒಂದ್ ನಿಮಿಷ
ಅವ್ರ ಆನೆ ಅವ್ರ ಆನೆ ಹೆಂಗಿದೆ ಅಂತ ಅವ್ರಿಗೆ ಗೊತ್ತು.
ನೀನ್ ಏರ್ಕೊ ಬಂದೆ ಅಷ್ಟೇ ವಿಚಾರ.
ಅದೇ ನೀನ್ ಏನಕ್ ಬಂದಿದ್ದೆ ಅದೇ ನೋಡ್ಕೊಂಡು ಹೋಗು.
ಹಾ, ನಾವು ಎಲ್ಲ ಕಂಡೀವಿ,
ನಾನ್ ಏನಕ್ ಬಂದಿದ್ದೀನಿ ನಾನ್ ಮಾಡ್ಕೊಂಡು ಹೋಗ್ತೀನಿ.
ನಮ್ಗೆಲ್ಲ ಕಂಡೀವಿ ನಾವು.
ನೀನು ಅಷ್ಟೇ, ನೀನ್ ಏನಕ್ ಬಂದಿದ್ದೆ ಅದನ್ನ ನೋಡ್ಕೊಂಡು ಹೋಗು.
ಅದನ್ನ ಹೇಳಕ್ ಹೋಗ್ಬೇಡ ನಿಮಗೆ ಆಯ್ತಾ? ಅದನ್ನ ಅದನ್ನ ಹೇಳಕ್ ಹೋಗ್ಬೇಡ.
ನಿನ್ ಕೆಲ್ಸ ನೀನ್ ನೋಡ್ಕೊ ಆರಾಮಾಗಿ.
ಹಾ, ಪುಸ್ತಕದೇನು ಇದೆಲ್ಲ ಜೀವನ ನಿಮಗೆ ಪುಸ್ತಕ ಪೂರ್ತಿ ಇಲ್ಲ, ಸುಮ್ಮನೆ ತುಳ್ನಕ್ಕೆಲ್ಲ ಪೂರ್ತಿ ಜೀವನ ಪುಸ್ತಕ ಮಾಡೋಕ್ಕಲ್ಲ. ನಾಲ್ಕು ಜನದ ಜೀವನ ಹೋಗ್ತದೆ ಇಲ್ಲಿ. ನೀನ್ ಲಾರಿಲಿ ಹಣೆ ಒತ್ಕೊ ಬಂದಿದೆ, ಒತ್ಕೊಂಡು ಹೋಗೋದು ಬರ್ಬೇಕಷ್ಟೇ. ಅದು ಬಿಟ್ಟು ಇಲ್ಲ ಇಂಗ್ಲೀಷೆಲ್ಲ ಮಾತಾಡಕ್ ಹೋಗ್ಬೇಡ.
ನೋವು ನಮ್ಗಿದೆ ಅಣ್ಣ, ನಮಗೆ ಗೊತ್ತು ನೋವು ಅಂತ. ನಮಗೆ ನೋವು ಗೊತ್ತಣ್ಣ, ನಮಗೆ ನಮಗೆ ನೋವು ಗೊತ್ತು, ನಮ್ಮ ನೋವು ಗೊತ್ತಣ್ಣ.
ಒಪ್ಕಂದೆ ಒಪ್ಕಂದೆ
ಅಪ್ಪ, ನಿನ್ನ ಮನೇಲಿ ಮಗನ್ ಕಳ್ಕೊಂಡ್ರೆ ನಿಂಗೆ ಎಷ್ಟು ನೋವಾಗತ್ತೆ ಹೇಳು? ನಿನ್ ನೋವಾಗುತ್ತೆ ನಿಂಗೆ, ನಿನ್ ನೋವಾಗತ್ತೆ ಆಗಲ್ಲ ನಿಂಗೆ?
ಒಪ್ಕಂದೆ
ಮಗನ್ ಕಳ್ಕೊಂಡ್ರೆ ಮನೇಲಿ ನಮ್ಗೆ ನೋವಾಗ ಆಗೈತೆ.
ಒಪ್ಕ ಒಪ್ಕಂದೆ ಆಯ್ತಾ?
ಮತ್ತೆ ನೀನ್ ಮತ್ತೆ ನೀ ಹೇಳ್ತೀನಿ ಸುಮ್ಮನೆ ಕತೆ ಹೇಳ್ತೀರಣ್ಣ ನೀನು ನಮಗೆ.
ವಿಚಾರ ಎಲ್ಲ ಗೊತ್ತಾ ನಿಮ್ಗೆ?
ಏನು ಎಲ್ಲ ಏನ್ ಗೊತ್ತಣ್ಣ?
ಹಾ, ಎಲ್ಲ ವಿಚಾರ ಗೊತ್ತಾ?
ಅಣ್ಣ, ನಿಂಗೆಲ್ಲ ಗೊತ್ತಾ?
ಆಯ್ತಾ? ಅದು ಹೇಳ್ತೀನಿ,
ನಿಂಗೆಲ್ಲ ಗೊತ್ತಾ? ನಿಂಗೆಲ್ಲ ಗೊತ್ತಾ? ಹೇಳು ಮತ್ತೆ ಅಣ್ಣ.
ಪೂರ್ತಿ ಮೀಡಿಯಾ ಕರ್ಕೊಂತಾರ,
ಮೀಡಿಯಾ ಮೀಡಿಯಾ ಅಣ್ಣ, ಮೀಡಿಯಾ ಬಗ್ಗೆ ಬರ್ಬೇಡ. ಮನ್ಸು ಇಲ್ಲೇ ಇಲ್ಲಿ ಮಾತಾಡು, ಇಲ್ಲಿ ಮಾತಾಡು ನೀನು.
ಪೂರ್ತಿ ಮೀಡಿಯಾ ಕರ್ಕೊಂತಾರ, ಎಲ್ಲ ಹೋಗ್ತೀರಾ, ಎಲ್ಲ ಒಳಗೆ ಹೋಗ್ತೀರಾ.
ನಿನ್ಗೆ ಗೊತ್ತಾ? ಇಲ್ಲಿ ಮಾತಾಡು ನೀನು. ನಿನ್ಗೆ ಗೊತ್ತಾ? ಸುಮ್ ನಿಂಗೆ ಗೊತ್ತಾ ನಿಂಗೆ? ಇಲ್ಲಿ ಮಾತಾಡು ನೀನು.
ಹೌದಾ? ತಾಕತ್ತಿದ್ಯಾ?
ಇಲ್ಲಿ ಮಾತಾಡಿ ನೀನು, ಇಲ್ಲಿ ಮಾತಾಡು ನೀನು, ಇಲ್ಲಿ ಮಾತಾಡು ನೀನು, ಇಲ್ಲಿ ಮಾತಾಡು ನೀನು.
ತಾಕತ್ತಿದ್ಯಾ? ಕಳಿಸ್ತೀಯಾ? ತಾಕತ್ತಿದ್ಯಾ?
ನಿನಗೆ ವಿಚಾರ ಬೇಕಾಗಿಲ್ಲ,
ನೀನ್ ಒಳಗ್ ಕಳಿಸ್ತೀಯಾ?
ಅಪ್ಪ, ನೀನು ಮಾತಾಡು ನೀನು, ಸುಮ್ಮನೆ ನೀನು.
ತಾಕತ್ತಿದ್ಯಾ?
ನಿನಗೆ ವಿಚಾರ ಬೇಕಾಗಿಲ್ಲ, ನಿನಗೆ ವಿಚಾರ ಬೇಕಾ.
ನೀನ್ ತಾಕತ್ತಿದ್ಯಾ? ಕಳಿಸ್ತೀಯಾ?